ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ ಸ್ವತಃ ರೈಡಿಗೆ ಇಳಿದು ಸುದ್ದಿಯಾಗಿದ್ದಾರೆ. ಬೈಂದೂರು ತಾಲೂಕಿನ ರಾಜ್ಯಮಟ್ಟದ ಹೊನಲು ಬೆಳಕಿನ ಯಕ್ಷೇಶ್ವರಿ ಟ್ರೋಫಿ ಕಬಡ್ಡಿ ಪಂದ್ಯಾಟ ನಡೆಯುತ್ತಿದೆ. ಶಾಸಕ ಗುರುರಾಜ್ ಗಂಟಿಹೊಳೆ ರೈಡಿಗೆ ಇಳಿಯುವ ಮೂಲಕ ಪಂದ್ಯಾವಳಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಪಂಚೆ ನೇತಿಕಟ್ಟಿ ಕೋರ್ಟ್ಗೆ ನಮಸ್ಕಾರ ಮಾಡಿ ಎದುರಾಳಿ ತಂಡದ ಮೇಲೆ ದಾಳಿ ಮಾಡಿದ್ದಾರೆ. ಸ್ವತಃ ಕಬಡ್ಡಿ ಪಟುವಾಗಿರುವ ಗುರುರಾಜ್ ಹೈಸ್ಕೂಲ್ ದಿನಗಳನ್ನು ಆ ಆಟದ ಮೂಲಕ ನೆನಪು ಮಾಡಿದರು. ಪಂದ್ಯಾಟ ಆಯೋಜನೆ ಮಾಡಿದ ಫ್ರೆಂಡ್ಸ್ ಭರತನಗರದ ಯುವಕರು ಕಿಕ್ ಮಾಡಿ ಪಾಯಿಂಟ್ ಗಿಟ್ಟಿಸಲು ಶ- ಹೊರಟ ಶಾಸಕರನ್ನ ಕ್ಯಾಚ್ ಮಾಡಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ.
ಈಗಾಗಲೇ ಕಬಡ್ಡಿಯ ರೈಡಿಂಗ್ ಮಾಡ್ತಾ ಇದ್ದಾರೆ ಮಾನ್ಯ ಶಾಸಕರು.